ಹಸಿರು ಹಿನ್ನೆಲೆಯನ್ನು ಕೊಟ್ಟು ಚಿತ್ರವನ್ನು ಚಿತ್ರಿಸಿದ್ದಾರೆ ನೋಡಿ. ಯಾರನ್ನ ವೃಕ್ಷಗಳ ಮಹಾಮಾತೆ ಅಂತ ಕರಿತೀವೋ, ಎಲ್ಲ ಇಲ್ಲಗಳ ನಡುವೆ ಎಲ್ಲವಾದ್ರು, ಎಲ್ಲ ಇಲ್ಲಗಳ ನಡುವೆ ಆಕೆಗೆ ಈಗ ಸಾಯುವ ಮುನ್ನ ಬರ್ತಾ ಇದ್ದದ್ದು 400 ರೂಪಾಯಿ ಪೆನ್ಷನ್. ಮದುವೆ ಆಗಿದ್ದು ದನ ಕಾಯುವ ಒಬ್ಬ ಅಜ್ಞಾನಿಯನ್ನ, ಸ್ವತಃ ನಿರಕ್ಷರ ಕುಕ್ಷಿ. ಒಬ್ಬ ನಿರಕ್ಷರ ಕುಕ್ಷಿ ಈ ನಾಡಿನ ಯೂನಿವರ್ಸಿಟಿಯಿಂದ ನಾಡೋಜ ಪ್ರಶಸ್ತಿಯನ್ನ ಪಡ್ಕೋತಾಳೆ ಅಂತಂದ್ರೆ, ತಾಯಿ ನಿಮ್ಗೆ ಹೇಳಿದೆ ನಾನು ಮೊಬೈಲ್ ಇಡಿ ಅಂತ. ನೋಡಿ, ಅವ್ರು ಕವಿಯತ್ರಿಯರು, ಅವಾಗಿಂದ ಮೊಬೈಲ್ ಬಿಟ್ಟು ಏನು ನೋಡ್ತಾ ಇಲ್ಲ ಅವ್ರು. ಇವರು ಕವಿಗಳು, ಇವತ್ತಿನ ಕವಿಗಳು. ಒಬ್ಬ ನಿರಕ್ಷರ ಕುಕ್ಷಿ ಹಂಪಿ ಯೂನಿವರ್ಸಿಟಿಯಿಂದ ನಾಡೋಜ ಪ್ರಶಸ್ತಿಯನ್ನ ಸ್ವೀಕರಿಸ್ತಾಳೆ, ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿಯನ್ನ ಸ್ವೀಕರಿಸ್ತಾಳೆ. ತಾನು ಕೂಲಿ ಮಾಡಿದ ಹಣದಲ್ಲಿ ಗಿಡಗಳಿಗೆ ನೀರು ಹಾಕಿ ಒಂದ್ ವರ್ಷ 10 ಗಿಡ, ಇನ್ನೊಂದು ವರ್ಷ 20 ಗಿಡ, ಮತ್ತೊಂದು ವರ್ಷ 30 ಗಿಡ ಕಸಿ ಮಾಡಿ ಆಲದ ಮರಗಳನ್ನು ಕೊನೆಗೆ 380, 400, 500, ಕೊನೆಗೆ 8,000ದವರೆಗೆ ಗಂಡ ಹೆಂಡತಿ ಮಕ್ಕಳಿಲ್ಲ, ತಾವು ಬಂಜೆ ಅನ್ನುವ ಶಾಪಕ್ಕೊಳಗಾದವರಾಗಿ ನರಳೋರ್ನ ನಾವು ನೋಡಿದ್ದೇವೆ. ಆದ್ರೆ ನರಳುವುದರ ಬದಲಾಗಿ ಅರಳುವುದನ್ನ ನಮಗೆ ಸಾಲುಮರದ ತಿಮ್ಮಕ್ಕ ಕಲಿಸಿಕೊಟ್ರು. ತಾನು ಬಂಜೆ ಅಲ್ಲ, ನಾನು ಮರಗಳ ಮಾತೆ. ಮರ ಅಂತಂದ್ರೆ ಅಲ್ಲಿ ನೋಡಿ ಅ ಸೇರ್ಸ್ಬಿಟ್ರೆ ಅಮರ ಆಗುತ್ತೆ, ಮರ ಉಲ್ಟಾ ಮಾಡಿ ರಾಮ ಆಗುತ್ತೆ, ಮರ ಹೀಗೆ ಮಾಡಿದ್ರೆ ರಾಮ ಆಗುತ್ತೆ, ರಾಮ ಹೋಗಿ ಮರ ಆಗುತ್ತೆ. ಅಂದ್ರೆ ಭಗವಂತ ಯಾವುದೋ ಎಲೆಯಲ್ಲಿ ಮಲಗಿದ್ದಾನೆ ಅನ್ನೋದೊಂದು ಮಾತಿದೆ, ಯಾವುದೋ ಹೂವಿನಲ್ಲಿ ಅರಳಿದ್ದಾನೆ, ಯಾವುದೋ ಹಣ್ಣಿನಲ್ಲಿ ಪ್ರಸಾದವಾಗಿದ್ದಾನೆ ಅಂತ. ಮರ ಇದೆಯಲ್ಲ, ಭಗವಂತ ಈ ಜಗತ್ತಿಗೆ ಕೊಟ್ಟ ವರ. ಮರ, ಒಂದು ಮರ 3ರಿಂದ 4 ಕೋಟಿ ರೂಪಾಯಿ ಆಮ್ಲಜನಕವನ್ನು ಒಂದು ವರ್ಷಕ್ಕೆ ಉತ್ಪತ್ತಿ ಮಾಡುತ್ತೆ ಅನ್ನೋದಾದ್ರೆ ಅದು ಎಷ್ಟು ಶ್ರೀಮಂತ ಅಂತ ವಿಚಾರ ಮಾಡಿ. 8,000 ಮರಗಳನ್ನ ಸಾಲು ಮರದ ತಿಮ್ಮಕ್ಕ ಕೊಟ್ಟು ಹೋಗಿದ್ದಾರೆ. ಅವ್ರಿಗೆ ನಾವು ಹೇಗೆ ಕೃತಜ್ಞತೆಯನ್ನ ಹೇಳ್ಬೇಕು? ಸಾಲು ಮರದ ತಿಮ್ಮಕ್ಕ ಆ ಸಾಲು ಮರಗಳಲ್ಲೇ ಸಾವಿಲ್ಲದ ತಿಮ್ಮಕ್ಕ ಆಗಿದ್ದಾಳೆ, ಸಾಲು ವೃಕ್ಷಗಳ ಮಾತೆ ಆಗಿದ್ದಾರೆ, ಪದ್ಮಶ್ರೀ ಅವಾರ್ಡ್ ಪಡ್ಕೊಂಡಿದ್ದಾರೆ. ಆಗ್ಲೇ ಅಂಶಿ ಪ್ರಸನ್ನ ಕುಮಾರ್ ಅವ್ರು ಹೇಳ್ತಾ ಇದ್ರು, ರಾಷ್ಟ್ರಪತಿಗೆ ಆಶೀರ್ವಾದ ಮಾಡಿದಾಗ ಹಾಗೆ ಮಾಡಬಾರ್ದಿತ್ತು ತಾಯಿ ಅಂತಂದ್ರೆ, ಒಳ್ಳೇದನ್ನ ನುಡಿಲಿಕ್ಕೆ, ಒಳ್ಳೇದನ್ನ ಹರಿಸ್ಲಿಕ್ಕೆ, ಹಾರೈಸ್ಲಿಕ್ಕೆ ದೊಡ್ಡವರು ಸಣ್ಣದು ಅನ್ನೋದು ಎಲ್ಲಿದ್ದದ್ದು ಸ್ವಾಮಿ ಅಂತ ಕೇಳಿದ್ರು ಅಂತ. ರಾಷ್ಟ್ರಪತಿಗಳಿಗೆ ಆಶೀರ್ವಾದ ಮಾಡಬಾರ್ದು, ಅದೇನೋ ಪ್ರೋಟೋಕಾಲ್ ಇರುತ್ತೆ, ಹೀಗೆ ನಿಲ್ಬೇಕು, ಇಲ್ಲೇ ಬರ್ಬೇಕು, ಇಷ್ಟು ಹೆಜ್ಜೆ ಮುಂದೆ ಬಂದು ಪ್ರಶಸ್ತಿ ಸ್ವೀಕರಿಸ್ಬೇಕು ಅಂತ. ಆ ಮುಗ್ಧ ಮನಸ್ಸಿಗೆ ಗೊತ್ತಿಲ್ಲ. ಅವರು ಮದುವೆ ಆದಾಗ 12 ವರ್ಷ, ಅವರು ನಿರಕ್ಷರ ಕುಕ್ಷಿ, ಗಂಡನ ನಿರಕ್ಷರ ಕುಕ್ಷಿ, ಮಕ್ಕಳಿಲ್ಲ ಅನ್ನುವ ಅಕ್ಕಪಕ್ಕದವರ ಕೊಂಕಿನ ಮಾತುಗಳಿಗೆ ತಲೆ ಕೆಡಿಸ್ಕೊಳ್ದೇನೆ ಒಂದು ಹೊಸ ಅಮರ ಸಂತಾನವನ್ನ ಹುಡುಕಿಕೊಂಡು ಹೋದಂತ ವೃಕ್ಷ ಮಾತೆ ನಮ್ಮ ಸಾಲುಮರದ ತಿಮ್ಮಕ್ಕ. ಅವರಿಗೆ ಪ್ರಶಸ್ತಿಗಳನ್ನ ನೀವು ಕೇಳ್ಬಿಟ್ರೆ ಅಚ್ಚರಿ ಆಗತ್ತೆ. ಯಾವ ಪದವಿ ಬೇಕಾಗಿಲ್ಲ, ಪ್ರಜ್ಞೆ ಬೇಕಾಗಿಲ್ಲ, ಆಸ್ತಿ ಬೇಕಾಗಿಲ್ಲ, ಅಂತಸ್ತು ಬೇಕಾಗಿಲ್ಲ, ವಯಸ್ಸು ಬೇಕಾಗಿಲ್ಲ, ಮನಸ್ಸು ಬೇಕು, ಮನಸ್ಸಿಗೆ ಒಂದು ಸುಂದರ ಕನಸು ಬೇಕು ಅನ್ನೋದನ್ನ ಸಾಬೀತುಪಡಿಸಿ ತೋರಿಸಿದವರು ಸಾಲುಮರದ ತಿಮ್ಮಕ್ಕ. ಎಷ್ಟು ಪ್ರಶಸ್ತಿ ಬಂದಿದ್ದಾವೆ ಅವರಿಗೆ ಅಂತಂದ್ರೆ, ನಾನು ನಿಮಗೆ ಹೆಂಗೆ ಸುಮ್ಮನೆ ಸ್ಫೂರ್ತಿಗಾಗಿ ಹೇಳ್ತೀನಿ, ನಾನು ಬರ್ಕೊಂಬಂದೆ ಅವನ್ನ. ಎಷ್ಟು ಬಂದಿದ್ದಾವಪ್ಪ ಅಂತಂದ್ರೆ ನನಗೆ ಬೆರಗಾಗಿ ಹೋದೆ ನಾನು. ನೋಡಿ, ಭಾರತ ಸರ್ಕಾರದಿಂದ ರಾಷ್ಟ್ರೀಯ ಪೌರ ಪ್ರಶಸ್ತಿ 1995ರಲ್ಲಿ ಬರುತ್ತೆ. ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿ 1997ರಲ್ಲಿ ಕೇಂದ್ರದಿಂದ ಬರುತ್ತೆ. ವೀರಚಕ್ರ ಪ್ರಶಸ್ತಿ ಮಹಿಳಾ ಮತ್ತು ಶಿವ ಕಲ್ಯಾಣ ಇಲಾಖೆ ಕರ್ನಾಟಕದಿಂದ ಗೌರವ ಮಾನ್ಯತೆಯ ಪ್ರಮಾಣ ಪತ್ರ, ಭಾರತೀಯ ವೃಕ್ಷ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂಸ್ಥೆಯಿಂದ ಶ್ಲಾಘನೀಯ ಪ್ರಮಾಣ ಪತ್ರ, ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ, ಗಾಡ್ಫ್ರಿ ಫಿಲಿಪ್ಸ್ ಧೀರತೆ ಪ್ರಶಸ್ತಿ, ಪಂಪಾಪತಿ ಪರಿಸರ ಪ್ರಶಸ್ತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ, ವನಮಾತೆ ಪ್ರಶಸ್ತಿ, ಗ್ರೀನ್ ಚಾಂಪಿಯನ್ ಪ್ರಶಸ್ತಿ ಜಾಗತಿಕ ಮಟ್ಟದ, ಮಾಗಡಿ ವ್ಯಕ್ತಿ ಪ್ರಶಸ್ತಿ, ಪಂಪರತ್ನ ಪ್ರಶಸ್ತಿ, ಪರಿಸರ ರತ್ನ ಪ್ರಶಸ್ತಿ, ಶ್ರೀಮಾತಾ ಪ್ರಶಸ್ತಿ, ಎಚ್ ಹೊನ್ನಯ್ಯ ಸಮಾಜ ಸೇವಾ ಧುರೀಣೆ ಪ್ರಶಸ್ತಿ, ಕರ್ನಾಟಕ ಪರಿಸರ ಪ್ರಶಸ್ತಿ, ಮಹಿಳಾ ರತ್ನ ಪ್ರಶಸ್ತಿ, ನ್ಯಾಷನಲ್ ಸಿಟಿಜನ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಹೂವಿನ ಹೊಳಿ ಪ್ರತಿಷ್ಠಾನದಿಂದ ವಿಶ್ವಾತ್ಮ ಪುರಸ್ಕಾರ, ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯಿಂದ ವಿಶಾಲಾಕ್ಷಿ ಪ್ರಶಸ್ತಿ, 2010ರಲ್ಲಿ ನಾಡೋಜ ಪ್ರಶಸ್ತಿ, ಹಂಪಿ ವಿವಿಯಿಂದ ನಿರಕ್ಷರ ಕುಕ್ಷಿಯೊಬ್ಬಳಿಗೆ ನಾಡೋಜ ಪ್ರಶಸ್ತಿ. ಅವರ ಬಗ್ಗೆ ಈಗ 14 ಜನ PhD ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೋಬೇಕು ನೀವು, 14 ಜನ PhD ಮಾಡ್ತಾ ಇದ್ದಾರೆ ಸಾಲುಮರದ ತಿಮ್ಮಕ್ಕನ ಬಗ್ಗೆ. 2020ರಲ್ಲಿ ಕರ್ನಾಟಕ ಕೇಂದ್ರ ವಿವಿಯಿಂದ ಗೌರವ ಡಾಕ್ಟರೇಟ್. ಅಕ್ಷರವೇ ಗೊತ್ತಿಲ್ಲದ ಹೆಬ್ಬಟ್ಟಿನ ಒಬ್ಬ ಮಾತೆ ಗೌರವ ಡಾಕ್ಟರೇಟ್ ಅನ್ನ ವಿವಿಯಿಂದ ಪಡಿತಾರೆ, ಅದನ್ನು ಗಮನಿಸ್ಬೇಕು ನೀವು. ಆಮೇಲೆ 2022ರಲ್ಲಿ ಕರ್ನಾಟಕ ಸರ್ಕಾರದಿಂದ ಕ್ಯಾಬಿನೆಟ್ ದರ್ಜೆಯ ಪರಿಸರ ರಾಯಭಾರಿಯಾಗಿ ನೇಮಕ. ಎಷ್ಟು ದೊಡ್ಡ ಗೌರವ ಅಂತ ವಿಚಾರ ಮಾಡಿ. ತಮ್ಮ ಹಳ್ಳಿಯೊಂದರಲ್ಲಿ ನಿನ್ನ ಕನಸೇನು ಅಂತಂದ್ರೆ, ನನ್ನ ಗಂಡ ಔಷಧಿ ಇಲ್ಲದೆ ಸತ್ತೋದ್ರು ನರಳಿ ನರಳಿ, ಅಲ್ಲೊಂದು ಆಸ್ಪತ್ರೆ ಕಟ್ಟಿಸ್ಬೇಕು ಅನ್ನೋದು ಆ ಮುಗ್ಧ ಮನಸ್ಸಿನ ಒಂದು ದೊಡ್ಡ ಕನಸು. ಅದಿನ್ನೂ ಕನಸು ನೆನಸಾಗಿಲ್ಲ. ಒಟ್ಟಾರೆ ಸಾಧನೆ ಅವ್ರದ್ದು 8,000 ಮರ ಬೆಳೆಸಿದ್ರು. ನಿಮಗೆ ಇನ್ನೊಂದು ಅದ್ಭುತವಾದ ಸಾಧನೆ ಹೇಳ್ತೀನಿ ಅವ್ರದ್ದು. ಅಮೇರಿಕಾದಲ್ಲಿ ಪರಿಸರ ಶಿಕ್ಷಣ ಸಂಸ್ಥೆಗೆ ಸಾಲುಮರದ ತಿಮ್ಮಕ್ಕನವರ ಹೆಸರನ್ನು ಇಟ್ಟಿದ್ದಾರೆ.
ಎಷ್ಟು ಗ್ರೇಟ್ ಅಚೀವ್ಮೆಂಟ್ ಅಂತ ನೀವು ವಿಚಾರ ಮಾಡ್ಬೇಕು. ಒಂದು ಅಮೆರಿಕ ಅನ್ನುವ ಅಮೆರಿಕ ಅದು ಗುಣಗ್ರಾಹಿ ಅದು. ಇಲ್ಲಿರುವ ಸಾಲುಮರದ ತಿಮ್ಮಕ್ಕನ ಹೆಸರನ್ನ ಅಲ್ಲಿ ಇಟ್ಟು ಅಲ್ಲಿಯ ಜನರಿಗೆ ಸ್ಫೂರ್ತಿ ತುಂಬುವ ಕೆಲಸವನ್ನ ಮಾಡಿದ್ದಾರೆ. ಕೇಂದ್ರಕ್ಕೆ, ಪರಿಸರ ಕೇಂದ್ರಕ್ಕೆ, ಅಮೆರಿಕದ ಕೇಂದ್ರಕ್ಕೆ ನಮ್ಮ ತಾಯಿ ಪರಿಸರದ ಅವ್ವನ ಹೆಸರನ್ನ ಇಟ್ಟು ಅವರು ಹೆಮ್ಮೆ ಪಟ್ಟಿದ್ದಾರೆ, ಅವರು ಅಭಿಮಾನ ಪಟ್ಟಿದ್ದಾರೆ, ಅವರು ಗೌರವಿಸಿದ್ದಾರೆ. ಹಾಗೆ ವಿಚಾರ ಮಾಡಿ. BBC 100 ಜನ ಪ್ರಭಾವಿ ಮಹಿಳೆಯರ ಪಟ್ಟಿಯಲ್ಲಿ, ಸ್ಫೂರ್ತಿದಾಯಕ ಮಹಿಳಾ ಪಟ್ಟಿಯಲ್ಲಿ, ವಿಶ್ವದ 100 ಜನ, ನಾನು ಹೇಳ್ತಾ ಇರೋದು ವಿಶ್ವದ 100 ಜನ ಪಟ್ಟಿಯಲ್ಲಿ ಆಕೆಗೆ ಕೂಡ ಒಂದು ಸ್ಥಾನ ನೀಡಿದೆ. ಎಷ್ಟು ದೊಡ್ಡ ಗೌರವ ಅನ್ನೋದನ್ನ ನೀವು ವಿಚಾರ ಮಾಡಿ. ಭಾರತೀಯಳಾಗಿ ಮತ್ತು ಅದು ಕನ್ನಡತಿಯಾಗಿ ನಾವೆಷ್ಟು ಹೆಮ್ಮೆ ಪಡಬೇಕು, ಎಷ್ಟು ಗೌರವಿಸಬೇಕು ಅನ್ನೋದನ್ನ ನೀವು ವಿಚಾರ ಮಾಡಿ. ನನಗೆ ಈ ಸಂದರ್ಭದಲ್ಲಿ ಒಂದು ಚಂದದ ಅಬ್ದುಲ್ ಕಲಾಂ ಅವರ ಕವಿತೆ ನೆನಪಾಗತ್ತೆ. ಅಳಿಲು ಇದನ್ನ ಕವರ್ ಮಾಡಿ. ಅಬ್ದುಲ್ ಕಲಾಂ ಗೊತ್ತಲ್ಲ, ರಾಷ್ಟ್ರಪತಿ ಅಂತಂದು ಗೊತ್ತಾದ್ರೆ, ನಾವು ನೆನಪಾದ್ರೆ ತಕ್ಷಣ ಗೊತ್ತಾಗೋದು ಅಬ್ದುಲ್ ಕಲಾಂ ಅಂತ. ಈಗಿರೋ ರಾಷ್ಟ್ರಪತಿ ಹೆಸರು ನೆನಪಾಗಲ್ಲ ನಮಗೆ. ಅಬ್ದುಲ್ ಕಲಾಂ ಅವರು ಒಂದು ಕವಿತೆ ಅಡಕ ಮಾಡಿ ಹೇಳ್ತೀನಿ ನಾನು ನಿಮ್ಮ ಮುಂದೆ, ತುಂಬಾ ದೀರ್ಘ ಮಾಡಲ್ಲ. ಅಳಿಲು ಸಾಕಿದೆ, ಮನೆಯಲ್ಲಿ ಕೊಟ್ಟ ಹಣ್ಣು ತಿಂದು ಓಡಿ ಹೋಯಿತು. ಹಕ್ಕಿ ಸಾಕಿದೆ, ಮನೆಯಲ್ಲಿಟ್ಟ ಗೂಡಿನೊಳಗೆ ಕುಳಿತು ಹಾಡದೆ ಹಣ್ಣು ತಿಂದು ಓಡಿ ಹೋಯಿತು. ಮರ ಸಾಕಿದೆ, ಹೋಗಿದ್ದ ಅಳಿಲು ಓಡಿ ಬಂತು, ಹಾರಿ ಹೋಗಿದ್ದ ಹಕ್ಕಿಯೂ ಬಂದು ಹಾಡಿತು, ಅಲ್ಲಿ ಗೂಡು ಕಟ್ಟಿತು. ಎಷ್ಟು ಅದ್ಭುತವಾದ ಅಂದ್ರೆ ಒಂದು ಮರ ಹೇಗೆಲ್ಲ ವರ ಆಗತ್ತೆ, ಆ ಹೋದಂತ ಅಳಿಲು ವಾಪಸ್ ಬರುತ್ತೆ, ಪಕ್ಷಿ ವಾಪಸ್ ಬರುತ್ತೆ, ಗೂಡು ಕಟ್ಟಿ ಒಂದು ಹೊಸ ಹಾಡನ್ನ ಆ ಹಕ್ಕಿ ಹಾಡುತ್ತೆ. ಸಾರ್ಥಕ ಅನ್ಸುತ್ತೆ ಅಬ್ದುಲ್ ಕಲಾಂ ಅವರು. ಅಂದ್ರೆ ಒಂದು ಮರ ಯಾಕಾಗಿ ದೇವರ ವರ ಅನ್ನೋದ್ರ ಕಾರಣಕ್ಕಾಗಿ ಹೇಳಿದೆ ನಾನು ನಿಮಗೆ. ಅಂತ ಸಾಲುಮರದ ತಿಮ್ಮಕ್ಕನನ್ನ ಇವತ್ತು ನೆನ್ಕೊಳ್ಳೋದಿದೆಯಲ್ಲ, ಅದೇ ಪುಣ್ಯದ ಕೆಲಸ. ಇಲ್ಲಿ ನೋಡಿ ಎಷ್ಟು ಚಂದದ ಮರಗಳನ್ನು ತಂದಿದ್ದಾರೆ. ದಕ್ಷಿಣ ಆಫ್ರಿಕಾದಲ್ಲಿ ಒಂದು ಸರೋವರ ಒಣಗಿ ಹೋಯ್ತು. ಸರೋವರ ಒಣಗಿ ಹೋದ ತಕ್ಷಣ ಸಂಶೋಧನೆ ಆರಂಭ ಆಯ್ತು. ಪ್ರೊಫೆಸರ್ಗಳೆಲ್ಲ ಬಂದ್ರು, ಯೂನಿವರ್ಸಿಟಿ ಪ್ರೊಫೆಸರ್ಗಳೆಲ್ಲ. ಅವರು ಹೇಳಿದ ರಿಪೋರ್ಟ್ ಏನು ಅಂದ್ರೆ, ಅಂತಿಮ ಭಾಗಕ್ಕೆ ಬರ್ತೀನಿ ನಾನು. ಅಲ್ಲಿ ಮರ ಕಾಣೆಯಾಗಿದ್ದೆ ಸರೋವರ ಕಾಣೆ ಆಗ್ಲಿಕ್ಕೆ ಕಾರಣ ಅಂತ. ಏನಾಗಿತ್ತು, ಅಲ್ಲಿ ಒಂದಿಷ್ಟು ಮರಗಳಿದ್ವು, ಅಲ್ಲಿ ಹಂಸಗಳಿದ್ವು ಆ ಸರೋವರದಲ್ಲಿ. ಅದನ್ನ ಟೂರಿಂಗ್ ಸ್ಪಾಟ್ ಮಾಡ್ಬೇಕು ಅಂತ ಸರ್ಕಾರ ಏನೆಲ್ಲ ವ್ಯವಸ್ಥೆ ಕೊಟ್ಟು ಮನುಷ್ಯರನ್ನ ಅಲ್ಲಿ ಕಾಲಿಡಿಸ್ತು. ಮನುಷ್ಯ ಕಾಲಿಟ್ಟ ಕಡೆ ಹುಲ್ಲು ಹುಟ್ಟಲ್ಲ, ನಿಮಗೆ ಗೊತ್ತು. ಈತ ಕಾಲಿಟ್ಟ ತಕ್ಷಣ ಅಲ್ಲಿ ಹಂಸಗಳ ಆ ರೆಕ್ಕೆ ಪುಕ್ಕಗಳನ್ನ ಕಿರೀಟಗಳನ್ನಾಗಿ ಮಾಡ್ಕೊಂಡ, ಅದರ ಮಾಂಸವನ್ನ ಅಡಿಗೆಗೆ ಬಳಸಕ್ ಪ್ರಾರಂಭ ಮಾಡಿದ.
ಅದ್ದೂರಿ ರುಚಿ ಇತ್ತದು. ಹಾಗಾಗಿ ಮೊದಲಿಗೆ ಹಂಸಗಳ ಸಂತತಿ ನಾಶ ಮಾಡಿದ. ಹಂಸಗಳ ಸಂತತಿ ನಾಶ ಆದ ತಕ್ಷಣ ಮರಗಳ ಸಂತತಿ ನಾಶ ಆಯ್ತು. ಮರಗಳ ಸಂತತಿ ನಾಶ ಆದ ತಕ್ಷಣ ಇವರಿಗೆ, ಈ ಸಂಶೋಧಕರಿಗೆ ತಲೆಬಿಸಿಯಾಗಿ ಯೂನಿವರ್ಸಿಟಿಗಳು ತಕ್ಷಣ ಒಂದು ಆಯೋಗವನ್ನು ರಚಿಸಿ ಸಂಶೋಧನೆಗೆ ಕಳಿಸಿದ್ರು. ಕೊನೆಗೆ ಸಿಕ್ಕಿದ್ದೇನು ಅಂತಂದ್ರೆ, ಅಲ್ಲಿ ಇರುವೆಗಳು ನಾಶವಾಗಿದ್ದರಿಂದ ಸರೋವರವು ನಾಶವಾಯಿತು, ಕಾಡು ನಾಶವಾಯಿತು. ಇನ್ನ ತಲೆ ಮೇಲೆ ಹೊತ್ತು ಕೈ ಹೊತ್ತು ಕೂತ್ಕೊಂಡ್ರು ಕುಲಪತಿಗಳು. ಇರುವೆಗೂ ಮರಕ್ಕೂ ಸರೋವರಕ್ಕೂ ಏನ್ ಸಂಬಂಧ ಅಂತಂದಾಗ ಅದು ವಿವರಿಸ್ತು ರಿಪೋರ್ಟು. ಅಲ್ಲಿ 2008 ಜಾತಿಯ ಇರುವೆಗಳಿದ್ವು. ಆ 2008 ಜಾತಿಯ ಇರುವೆಗಳು ಆ ಮರದ ಕೆಳಗಡೆ ಗೂಡು ಕಟ್ಕೊಂಡಿದ್ವು. ಬೇಸಿಗೆ ಸಂದರ್ಭದಲ್ಲಿ 800ರಿಂದ 1800 ಅಡಿ ಆಳದವರೆಗೆ ಗೂಡುಗಳನ್ನ ಕೊರಿತಾ ಇದ್ವು. ಅವು ತಂಪಾಗಿರ್ಲಿಕ್ಕೆ AC ಕೊಠಡಿಗಳನ್ನ ಮಾಡ್ಕೊಳ್ತವೆ ಅವು. ಆ AC ಕೊಠಡಿಗಳಲ್ಲಿ ಮಳೆಗಾಲದಲ್ಲಿ ಬಿದ್ದಂತ ಮಳೆ ನೀರು ಹನಿ ಹನಿಯಾಗಿ ತೊಟ್ಟಿಕ್ಕಿ ಆ ಇಡೀ ಕಾಡು ಜೇನುಗೂಡಾಗ್ತಾ ಇತ್ತು. ಆ ಇಡೀ ಕಾಡು ಜೇನುಗೂಡಾಗಿ ಮಳೆಗಾಲದಲ್ಲಿ, ಬೇಸಿಗೆ ಮತ್ತು ಚಳಿಗಾಲದಲ್ಲಿ ತೊಟ್ಟಿಕ್ತಾ ತೊಟ್ಟಿಕ್ತಾ ಆ ಸರೋವರವನ್ನು ಜೀವಂತವಾಗಿ ಇಟ್ಟಿತ್ತು. ಅಂದ್ರೆ ನೀರಿನ ಮೂಲ ನಾವು ಶೆಲೆ ಅಂತ ಕರಿತೀವಲ್ಲ, ಅಥವಾ ಅದಕ್ಕೇನಂತೀರಿ ನೀವು, ಜಲ ಅಂತ ಕರಿತೀರಲ್ಲ, ಆ ಜಲ ಅಂತರ್ಜಲ ಅಲ್ಲಿ ಪುಟಕ್ ಬರ್ತಾ ಇತ್ತು. ಈ ಇರುವೆಗಳು ಯಾಕೆ ಸತ್ವು? ಮತ್ತೆ ಹಂಸಕ್ಕೆ ಬರ್ತಾರ ಅವರು. ಈ ಹಂಸಗಳನ್ನ ಹೊಡೆದು ಹಾಕಿದ್ರಿಂದ ಆ ಮರಗಳ ಹಣ್ಣುಗಳನ್ನ ಹಂಸ ಇಡೀ ಇಡಿಯಾಗಿ ತಿಂದು ಹಿಕ್ಕಿ ಹಾಕ್ತಾ ಇತ್ತು. ಆ ಹಿಕ್ಕಿ ಹಾಕಿದಂತ ಮರಗಳ ಬೀಜಗಳು ಮರವಾಗ್ತಾ ಇತ್ತು. ಹಿಕ್ಕಿ, ಈಗ ನೀವು ನಿಮಗೆ ಗೊತ್ತಿರ್ಬೋದು, ಬೇವಿನ ಬೀಜವನ್ನ ಹಣ್ಣನ್ನ ನುಂಗಿ ಕಾಗೆ ಹಿಕ್ಕಿ ಹಾಕಿದ್ರೆ ಮಾತ್ರ ಬೇವಿನ ಮರ ಹುಟ್ಟೋದು. ಹಾಗೆ ಹಾಕಿದ್ರೆ ಕ್ರಿಮಿಗಳು ತಿನ್ಕೊಂಡ್ಬಿಡ್ತವೆ. ಒಂದು ಕೋಟಿಂಗ್ ಆಗುತ್ತೆ ಅದು ಹಿಕ್ಕಿ ಹಾಕಿದಾಗ, ಔಷಧೀಯ ಕೋಟಿಂಗ್. ಆ ಔಷಧೀಯ ಕೋಟಿಂಗ್ ನಿಂದ ಅದು ಮರ ಆಗಿ ಬೆಳೆಯಕ್ ಸಾಧ್ಯ ಆಗುತ್ತೆ, ಇಲ್ಲ ಅಂದ್ರೆ ಹುಳ ತಿಂದು ಹೋಗ್ಬಿಡುತ್ತೆ ಬೀಜ. ಈ ಹಂಸಗಳು ಆ ಹಣ್ಣುಗಳನ್ನು ತಿಂತಾ ಇದ್ವು, ಆ ಹಣ್ಣುಗಳ ಬೀಜಗಳನ್ನು ಹಿಕ್ಕಿ ಹಾಕ್ತಾ ಇದ್ವು. ಆ ಹಿಕ್ಕೆ ಬೀಜಗಳು ಈ ಆಳಕ್ಕೆ ಬಿದ್ದು ಈ ಇರುವೆ ತೋಡಿದ ಗುಂಡಿಗಳಲ್ಲಿ ಬಿದ್ದು ಮರವಾಗಿ ಬೆಳೀತಾ ಇದ್ವು. ಈ ಇರುವೆಗಳು ಅದನ್ನ ಜೀವಂತವಾಗಿಟ್ಟಿದ್ದು ಸರೋವರನ್ನ. ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇತ್ತು. ಸರಿ, ಸರೋವರ ಈ ಹಂಸಗಳನ್ನ ಹೊಡೆದಾಕಿದ್ರು. ಹಂಸಗಳು ಹಣ್ಣುಗಳನ್ನು ತಿನ್ನೋದ್ ಬಿಟ್ವು. ಹಣ್ಣುಗಳನ್ನು ತಿಂದ ತಕ್ಷಣ ಆ ಮರಗಳು ಪುನಃ ಮರಿಗಳು ಆಗಿ, ಅಂದ್ರೆ ಸಸಿಗಳಾಗಿ ಹುಟ್ಟೋದನ್ನ ನಿಲ್ಲಿಸಿದ್ವು. ಮರಗಳು ಹುಟ್ಟಿದ ತಕ್ಷಣ, ಮರಗಳು ಹೋದ ತಕ್ಷಣನೇ ಅಲ್ಲಿ ಬಿಸಿಲು ಜಾಸ್ತಿ ಆಯ್ತು. ಆ ತಾಪದಲ್ಲಿ ಇರುವೆಗಳು ಬದುಕ್ತಾ ಇದ್ವು ಅಲ್ಲ, ತಣ್ಣನೆ ತಂಪು ಎಲೆಗಳ ನಡುವೆ ಆ ಇರುವೆಗಳ ಸಂತತಿ ನಾಶ ಆಯ್ತು. ಇರುವೆಗಳ ಸಂತತಿ ನಾಶ ಆದ ತಕ್ಷಣ 800ರಿಂದ 1800 ಅಡಿ ಆಳಕ್ಕೆ ಹೋಲ್ಗಳನ್ನು ಮಾಡ್ತಾ ಇದ್ವಲ್ಲ, ಆ ಹೋಲ್ಗಳೆಲ್ಲ ಬಂದಾದವು. ಹೋಲ್ಗಳು ಬಂದಾದ ತಕ್ಷಣ ಮಳೆ ಬಿದ್ದ ನೀರು ಸೀದಾ ಅಲ್ಲಿಗೆ ಬಂತು, ಅಲ್ಲಿಂದ ಹರಿದೋಯ್ತು. ಇರುವೆಗೂ ಆ ಸರೋವರಕ್ಕೂ ಸಂಬಂಧವನ್ನ ಕಲ್ಪಿಸಿದಾಗ ಇಡೀ ದಕ್ಷಿಣ ಆಫ್ರಿಕಾ ಬೆರಗಾಗುತ್ತೆ. ಮೊನ್ನೆ ಹೇಳ್ತಾ ಇದ್ರು ಹುಲಿ ಸಮಿತಿಯವರು, ಹುಲಿ ಸತ್ತೋದ್ರೆ ನಿಮ್ಮ ನೆಲ್ಲಿಗಳು ಬಂದಾಗ್ತವೆ ಅಂತ.
ಹುಲಿ ಸತ್ತೋದ್ರೆ ನೆಲ್ಲಿಗಳು ಹೆಂಗ ಬಂದಾಗ್ತವೆ? ಹುಲಿ ಜಿಂಕೆಗಳನ್ನ, ಕಡವೆಗಳನ್ನ ತಿಂದಾಕತ್ತೆ. ಒಂದು ಬ್ಯಾಲೆನ್ಸ್ ಅನ್ನ ಮೇಂಟೈನ್ ಮಾಡುತ್ತೆ ಅದು ಕಾಡು ಪ್ರಾಣಿಗಳು, ಈ ಹುಲ್ಲು ತಿನ್ನುವ ಪ್ರಾಣಿಗಳು. ಅದು ಹುಲಿ ಸತ್ತೋಯ್ತು ಅಂತ ಅಂದ ತಕ್ಷಣ ಈ ಕಡವೆಗಳು, ಜಿಂಕೆಗಳು ಎಲ್ಲ ಜಾಸ್ತಿ ಆಗ್ತವೆ. ಇವು ಜಾಸ್ತಿ ಆದವ್ರು ಹುಲ್ಲನ್ನೆಲ್ಲ ಮೇದ್ ಬಿಡ್ತವೆ. ಹುಲ್ಲನ್ನು ಮೇದ್ರೆ ಭೂ ಸವಕಳಿ ಸ್ಟಾರ್ಟ್ ಆಗುತ್ತೆ. ಕೊಚ್ಕೊಂಡು ಕೊಚ್ಕೊಂಡು ಗುಡ್ಡ ಬೆಟ್ಟಗಳೆಲ್ಲ ಕೊಚ್ಕೊಂಡು ಪಾತಾಳಕ್ಕೆ ಬಂದ್ಬಿಡ್ತವೆ, ತಗ್ಗು ಜಾಗಗಳಿಗೆ ಬಂದ್ಬಿಡ್ತವೆ. ಅಲ್ಲಿ ಮಳೆಯನ್ನ, ಮೋಡಗಳನ್ನ ತಡೆದು ನಿಲ್ಲಿಸುವ ಕಾಡು ಮತ್ತು ಕಾಡಿನ ಮರಗಳು ನಾಶವಾಗ್ತವೆ. ಅಲ್ಲಿಗೆ ನಿಮ್ಮ ನೆಲ್ಲಿಯಲ್ಲಿ ನೀರು ಬರ್ತಿತ್ತಲ್ಲ ಅಲ್ಲಿಂದ, ಅದು ಅಲ್ಲಿಗೆ ನಿಲ್ಲುತ್ತೆ. ನಿಮ್ಮ ಹುಲಿಗೂ ಮತ್ತು ನಲ್ಲಿಗೂ ನಂಟಿದೆ. ಪರಸ್ಪರ ಈ ಜೀವಜಾಲ ಪೂರಕವಾಗಿದೆ. ಒಂದು ಜೀವ ಪರಿಸರ ತನ್ನಷ್ಟು.